ನೆರೆಯ ಕೇರಳದ ವಯನಾಡಿನಲ್ಲಿ, ಅಂದರೆ ನಮ್ಮ ಕೊಡಗು ಜಿಲ್ಲೆಗೆ ಹೊಂದಿಕೊಂಡಿರ್ತಕ್ಕಂಥ ವಯನಾಡಿನಲ್ಲಿ ಪ್ರಕೃತಿ ವಿಕೋಪದಿಂದ ಭೂಕುಸಿತ ಉಂಟಾಗಿ 40ಕ್ಕೂ ಹೆಚ್ಚು ಜನ ನಿಧನರಾಗಿದ್ದಾರೆ ಅನ್ನುವಂಥ ಸುದ್ದಿ ಕೇಳಿ ಆಘಾತ ಆಗಿದೆ. ಕರ್ನಾಟಕ ತಕ್ಷಣ ನೆರೆ ರಾಜ್ಯದ ಸಹಾಯಕ್ಕೆ ಧಾವಿಸಬೇಕು. ತಕ್ಷಣದ ಪರಿಹಾರಕ್ಕೆ ನಾವು ಕ್ರಮವನ್ನು ಕೈಗೊಳ್ಳಬೇಕು. ಭಾರತೀಯ ಜನತಾ ಪಾರ್ಟಿಯು ಕೂಡ ಕೇರಳ ಸರ್ಕಾರದ ಮತ್ತು ಕೇರಳ ರಾಜ್ಯದ ಜೊತೆಗಿದೆ. ನಮ್ಮಿಂದಾದ ನೆರವನ್ನು ಕೊಡೋದಕ್ಕೆ ಪಕ್ಷದ ಕಡೆಯಿಂದ ನಾವೀಗಾಗಲೇ ಸೂಚನೆಯನ್ನು ಕೂಡ ಕೊಟ್ಟಿದ್ದೇವೆ. ಆ ಕುಟುಂಬಗಳಿಗೆ ಪರಿಸ್ಥಿತಿಯನ್ನು ಎದುರಿಸ್ತಕ್ಕಂಥ, ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ ಅಂತೇಳಿ ಪ್ರಾರ್ಥಿಸ್ತೇನೆ. ಇವೆಲ್ಲ ನಮಗೊಂದು ಎಚ್ಚರಿಕೆ ಗಂಟೆ. ಪಶ್ಚಿಮ ಘಟ್ಟದಂಥ ಪ್ರದೇಶಗಳಲ್ಲಿ ನಾವು ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಡೂಸ್ ಅಂಡ್ ಡೋಂಟ್ಸ್, ಅಭಿವೃದ್ಧಿ ಹೆಸರಿನಲ್ಲಿ ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನುವಂಥ ಎಚ್ಚರಿಕೆ ಗಂಟೆ ಇದು. ಇತ್ತೀಚೆಗೆ ಉತ್ತರ ಕನ್ನಡದಲ್ಲಿ ಜಿಲ್ಲೆನಲ್ಲಿ ಆದಂಥ ಭೂಕುಸಿತ ಇರ್ಬೋದು, 2018-19ರಲ್ಲಿ ಕೊಡಗು, ಚಿಕ್ಕಮಗಳೂರು, ಹಾಸನ ಜಿಲ್ಲೆಯಲ್ಲಿ ಆದಂಥ ಭೂಕುಸಿತ ಇರ್ಬೋದು. ಇವೆಲ್ಲ ಪ್ರಕೃತಿ ನಮ್ಮನ್ನು ಆಗಾಗ ಎಚ್ಚರಿಸುವ ಕೆಲಸ ಮಾಡ್ತಾನೆ ಇದೆ. ಇಷ್ಟಾದರೂ ನಾವು ಎಷ್ಟು ಎಚ್ಚರ ವಹಿಸಬೇಕು ಅಷ್ಟು ಎಚ್ಚರ ವಹಿಸಿಲ್ಲ ಅನ್ನೋದಕ್ಕೆ ಈ ರೀತಿಯ ಘಟನೆಗಳು ಮತ್ತೆ ಮತ್ತೆ ಆಗ್ತಿರೋದು ಒಂದು ಉದಾಹರಣೆ. ಕೇರಳ ಸರ್ಕಾರ ಇಷ್ಟಾದರೂ ನಾವು ಎಷ್ಟು ಎಚ್ಚರ ವಹಿಸಬೇಕು ಅಷ್ಟು ಎಚ್ಚರ ವಹಿಸಿಲ್ಲ ಅನ್ನೋದಕ್ಕೆ ಈ ರೀತಿಯ ಘಟನೆಗಳು ಮತ್ತೆ ಮತ್ತೆ ಆಗ್ತಿರೋದು ಒಂದು ಉದಾಹರಣೆ. ಕೇರಳ ಸರ್ಕಾರ ಪುನರ್ವಸತಿಗೆ ತಕ್ಷಣದ ಪರಿಹಾರಕ್ಕೆ ಏನು ಕ್ರಮ ಕೈಗೊಂಡಿದೆ ಅನ್ನೋದು ನನಗೆ ಮಾಹಿತಿ ಇಲ್ಲ. ಆದರೆ ನಾನು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಇಂಥ ಸಂದರ್ಭಗಳಲ್ಲಿ ತಕ್ಷಣ ನಾವು ಕೂಡ ಅವರ ನೆರವಿಗೆ ಧಾವಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಇನ್ನೊಂದು ಬಹಳ ದಿವಸದಿಂದ ಸುದ್ದಿಲಿರೋದು, ಕರ್ನಾಟಕದಲ್ಲಿ ರಾಜಸ್ಥಾನದಿಂದ 120 ಬಾಕ್ಸ್ಗಳಲ್ಲಿ 4,500 ಕೆಜಿ ಮಾಂಸ ಬಂತು. ಯಾವ ಮಾಂಸ ಅಂತ ಅನ್ನೋದು ಇನ್ನು ಲ್ಯಾಬಿಂದ ರಿಪೋರ್ಟ್ ಬರಬೇಕು. ಆದರೆ ನನಗಿಲ್ಲಿ ಸಂಶಯ ಮತ್ತು ಪ್ರಶ್ನೆ. ಸಂಶಯ ಏನು ಅಂತ ಹೇಳಿದ್ರೆ, ಇದು ಯಾವ ಮಾಂಸ ಅಂತ ಲ್ಯಾಬ್ ರಿಪೋರ್ಟ್ ಬರೋಕ್ ಮುಂಚೆನೆ ನಮ್ಮ ಹೋಮ್ ಮಿನಿಸ್ಟ್ರು ಇದು ಮೇಕೆ ಮಾಂಸ ಅಂತ ಹೇಳಿಬಿಟ್ರು. ಹಾಗಿದ್ರೆ ಲ್ಯಾಬ್ ಕಳಿಸುವ ಅವಶ್ಯಕತೆ ಏನಿತ್ತು? ಹೋಮ್ ಮಿನಿಸ್ಟರ್ ಸರ್ಟಿಫಿಕೇಟ್ ಮಾಡಿಬಿಟ್ಟಿದಾರಲ್ಲ. ಎರಡನೇದು, ಇದು ತಿನ್ಲಿಕ್ಕೆ ಯೋಗ್ಯವಾಗಿದೆಯಾ? ನನಗಿರೋ ಮಾಹಿತಿ ಪ್ರಕಾರ ಕಡಿದ 16 ಗಂಟೆ ಒಳಗೆ ಅದನ್ನು ಉಪಯೋಗಿಸಿದ್ರೆ ಮಾತ್ರ ತಿನ್ಲಿಕ್ಕೆ ಯೋಗ್ಯವಾಗಿರುತ್ತೆ ಅಂತ ಹೇಳ್ತಾರೆ. ಇಲ್ಲ ಡೀಫ್ರೀಸ್ ಮಾಡಬೇಕಾಗತ್ತೆ, ಡೀಫ್ರೀಸ್ ಮಾಡಿ ಅದನ್ನು ಪ್ರೊಟೆಕ್ಟ್ ಮಾಡಬೇಕಾಗತ್ತೆ. ಇಲ್ಲೇನು ಆ ಥರ ಡೀಫ್ರೀಸ್ ಮಾಡಿ ತಂದಿದ್ದಾರೆ ಅಂತ ಅನಿಸ್ತಿಲ್ಲ. ಈ ಥರ್ಮಾಕೋಲ್ ಬಾಕ್ಸ್ಗಳಲ್ಲಷ್ಟೇ ಇಟ್ಕೊಂಡು ಬಂದಿದ್ದಾರೆ, ಡೀಫ್ರೀಸ್ ಏನು ಮಾಡಿಲ್ಲ. ಕಡ್ದಿದ್ದು ಯಾವಾಗ ಇದನ್ನ? ಯಾರು ಕಡ್ದಿದ್ದು? ಕಡಿಯೋರಿಗೆ ಲೈಸೆನ್ಸ್ ಇದೆಯಾ? ಇಲ್ಲಿಗೆ ಯಾರು ಇಲ್ಲಿಗೆ ತರಿಸ್ತಾ ಇದ್ದಾರೆ ಅವರಿಗೆ ಲೈಸೆನ್ಸ್ ಯಾರು ಕೊಟ್ಟಿದ್ದಾರೆ? ಮತ್ತೆ ಇದು ಎಲ್ಲಿಗೆ ಮಾರಾಟ ಆಗ್ತಾ ಇದೆ? ಎಲ್ಲಿಗೆ ಸರಬರಾಜು ಆಗ್ತಾ ಇದೆ? ತಿಂತಿರೋ ಜನ ಯಾರು? ಇದು ಎಲ್ಲದರ ಸಮಗ್ರ ತನಿಖೆಯ ಅವಶ್ಯಕತೆ ಇದೆ. ದುರ್ದೈವ ಸಂಗತಿ ಏನು ಅಂದ್ರೆ, ನನಗೆ ಮಾಹಿತಿ ಸಿಕ್ಕಿದ್ದು ಪುನೀತ್ ಕೆರೆಹಳ್ಳಿ ಪೊಲೀಸರನ್ನು ಕರ್ಕೊಂಡು ಹೋಗಿದ್ದಾರಂತೆ ರೈಲ್ವೆ ಸ್ಟೇಷನ್ಗೆ. ಯಾರು ಇನ್ಫಾರ್ಮರು ಅವರನ್ನು ಪ್ರೊಟೆಕ್ಟ್ ಮಾಡಬೇಕು, ಇನ್ಫಾರ್ಮರಿಗೆ ರಕ್ಷಣೆ ಸಿಗಬೇಕು. ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಳ್ವಿಕೆನಲ್ಲಿ ಇನ್ಫಾರ್ಮರ್ನ ಜೈಲಿಗೆ ಹಾಕಿದ್ದಾರೆ. ಇನ್ಫಾರ್ಮರ್ನ ಜೈಲಿಗೆ ಹಾಕಿ ಯಾರು ಅಕ್ರಮ ತರಿಸ್ತಾ ಇದ್ದ ಅವನು ರಾಜಾರೋಷವಾಗಿ ಓಡಾಡಕ್ ಬಿಟ್ಟಿದ್ದಾರೆ. ಅಬ್ದುಲ್ ರಜಾಕ್ ಅವನ ತಂಡ ನಂದು ಅಂತ ಅವ್ನು ಕ್ಲೈಮ್ ಮಾಡಿದ್ದಾನೆ ಅಬ್ದುಲ್ ರಜಾಕ್, ನಾನೇ ಇದನ್ನು ತರಿಸ್ತಾ ಇದ್ದು ಅಂತ ಹೇಳಿ. ಲೈಸೆನ್ಸ್ ಇದೆಯಾ ಅಬ್ದುಲ್ ರಜಾಕ್ಗೆ? ಯಾರು ಕೊಟ್ಟಿದ್ದಾರೆ ಲೈಸೆನ್ಸ್ನ? ತನಿಖೆ ಕಸ್ಟಡಿಗೆ ತಗೊಂಡು ತನಿಖೆ ಮಾಡಬೇಕಾಗಿದ್ದನ್ನು ಆಗಿದ್ದು ಅಬ್ದುಲ್ ರಜಾಕ್ ಮತ್ತು ಅವ್ರ ತಂಡವನ್ನ. ಆದರೆ ಇಲ್ಲಿ ಅರೆಸ್ಟ್ ಮಾಡಿರೋದು ಪುನೀತ್ ಕೆರೆಹಳ್ಳಿ ಮತ್ತು ಅವ್ರ ತಂಡವನ್ನ.
ಇದನ್ನು ನೋಡಿದಾಗ ಕಾಂಗ್ರೆಸ್ ಇಲ್ಲೂ ರಾಜಕಾರಣ ಮಾಡ್ತಾ ಇದೆ ಅಂತ ಅನಿಸುತ್ತೆ. ಹಿಂದೊಮ್ಮೆ ಇದೇ ಪುನೀತ್ ಕೆರೆಹಳ್ಳಿನ ಒಂದು ಗೋ ಸಾಗಾಟ ಮಾಡ್ತಿದ್ದವ್ರನ್ನ ಪೊಲೀಸರಿಗೆ ಹಿಡ್ಕೊಟ್ರು ಅಂತ ಹೇಳಿ ಪೊಲೀಸ್ ಕಸ್ಟಡಿಯಲ್ಲಿ 24 ಗಂಟೆ ನಂತರ ಅವನ ಹೃದಯಾಘಾತದಿಂದ ಸಾಯ್ತಾನೆ ಒಬ್ಬ ಗೋ ಸಾಗಾಟ, ಅಕ್ರಮ ಗೋ ಸಾಗಾಟ ಮಾಡ್ತಿದ್ದವನು. ಮೆಡಿಕಲ್ ರಿಪೋರ್ಟ್ ಹೇಳುತ್ತೆ ಅವರು ಸತ್ತಿರೋದು ಹೃದಯಾಘಾತದಿಂದ ಅಂತ. ಆ ಕೇಸ್ನಲ್ಲಿ ಪುನೀತ್ ಕೆರೆಹಳ್ಳಿ ಮೇಲೆ 302 ಮೊಕದ್ದಮೆ ದಾಖಲು ಮಾಡ್ತಾರೆ ಕೊಲೆ ಕೇಸ್ನ. ಮತ್ತು ಅಕ್ರಮ ದನದ ಸಾಗಾಣಿಕೆ ಮಾಡ್ತಿದ್ದವನಿಗೆ 25 ಲಕ್ಷ ಪರಿಹಾರ ಕೊಡ್ತಾರೆ. Heart attack, natural death, heart attack ಅಂತ ಪೊಲೀಸ್ ರಿಪೋರ್ಟ್ ಬಂದ ಮೇಲೆ based on that medical report ಅದ್ರ ಮೇಲೆ ಪುನೀತ್ ಕೆರೆಹಳ್ಳಿಗೆ ಜಾಮೀನು ಸಿಗತ್ತೆ. ಇಲ್ಲಿ ಇವ್ರ ಉದ್ದೇಶ ಏನಿದೆ? ಇನ್ಫಾರ್ಮರ್ನ ಜೈಲಿಗೆ ಕಳಿಸೋದು ಇವ್ರ ಉದ್ದೇಶನ? ಹಾಗಿದ್ರೆ ಇನ್ಫಾರ್ಮರ್ನ ಜೈಲಿಗೆ ಕಳಿಸಿದ್ರು ಅಂತ ಹೇಳಿದ್ರೆ ಅಕ್ರಮ ಮಾಂಸದ ವಹಿವಾಟಿನಲ್ಲಿ ಆಡಳಿತ ನಡೆಸ್ತಿರ್ತಕ್ಕಂಥ ಪಕ್ಷವೂ ಕೂಡ ಸಾಮೀಲಾಗಿದೆ ಅಂತಕ್ಕಂಥ ಸಂಶಯ ನನಗಿದೆ. ಇದು ಪೊಲೀಸರ ಕ್ರಮ, ಯಾರು ಕೂಡ ಅವರನ್ನ ಸಮರ್ಥನೆ ಮಾಡೋಕ್ಕಾಗಲ್ಲ. ತಕ್ಷಣ ಪುನೀತ್ ಕೆರೆಹಳ್ಳಿಯನ್ನ ಬಿಡುಗಡೆಗೊಳಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ತಪ್ಪು ಮಾಡಿದ್ದೀರಿ ನೀವು. ಮತ್ತು ಮಾನ್ಯ ಗೃಹ ಸಚಿವರು, ನೀವು FSL report ಬರೋಕ್ಕೆ ಮುಂಚೆನೆ, ಹೈದರಾಬಾದಿಂದ ಬಂದೇ ಇಲ್ಲ FSL report, FSL report ಬರೋಕ್ಕೆ ಮುಂಚೆನೆ ನೀವು ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದೀರಿ, ಇದು ಮೇಕೆ ಮಾಂಸ ಅಂತ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದೀರಿ. FSL report ಬಂದಿದೆಯಾ? ಮತ್ತು ನೀವು ಶಾಂಪಲ್ ತೆಗಿಬೇಕಾದ್ರೆ 120 ಬಾಕ್ಸಿನ ಸ್ಯಾಂಪಲ್ ತೆಗೆದಿದ್ದೀರಾ? ನನಗಿರುವಂಥ ಪ್ರೈಮರಿ ಇನ್ಫಾರ್ಮೇಶನ್ 3-4 ಬಾಕ್ಸ್ಗಳದ್ದು ಮಾತ್ರ ಶಾಂಪಲ್ ತೆಗೆದಿದ್ದಾರೆ ಅಂತ. ಆಕ್ಚುಲಿ 120 ಬಾಕ್ಸ್ಗಳ ಸ್ಯಾಂಪಲ್ ತೆಗಿಬೇಕಿತ್ತು, ಈ ಶಾಂಪಲ್ನ ತೆಗೆದಿಲ್ಲ. ಇನ್ನೂ ಒಂದು ಸುದ್ದಿ ಬಂದಿರೋದೇನು ಅಂದರೆ, ಯಾರು ಈ ಮಾಂಸದ ವಹಿವಾಟು ಮಾಡ್ತಿದ್ರಲ್ಲ, ಇದು ತರಿಸ್ತಿದ್ರಲ್ಲ, ಅವರಿಗೆ ಕೊಟ್ಬಿಟ್ಟಿದ್ದಾರೆ. 3-4 ಬಾಕ್ಸ್ಗಳನ್ನು ಮಾತ್ರ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟು ಉಳಿದಿದ್ದನ್ನೆಲ್ಲ ಅವರಿಗೆ ಕೊಟ್ಬಿಟ್ಟಿದ್ದಾರೆ ಅಂತ ಸುದ್ದಿ ಇದೆ. ಹೀಗಾದರೆ ಪೊಲೀಸ್ ಇಲಾಖೆಯೇ ಅಕ್ರಮ ದಂಧೆಗೆ ಕುಮ್ಮಕ್ಕು ಕೊಟ್ಟಿದ್ದಾರೆ ಅಂತ ಅನ್ನುವಂಥ ಅಭಿಪ್ರಾಯ ಬರುತ್ತೆ. ಹಾಗಾಗಿ ನಾನು ಆಗ್ರಹಿಸ್ತೇನೆ, ರಾಜಸ್ಥಾನದಲ್ಲಿ ಎಲ್ಲಿಂದ ಈ ಮಾಂಸ ಸರಬರಾಜಾಗ್ತಿತ್ತು, ಅವರೆಲ್ಲಿಂದ ತರಿಸ್ತಿದ್ರು? ಮತ್ತು ಅಲ್ಲಿ 450 ರೂಪಾಯಿ ಸಿಗುತ್ತೆ, ಇಲ್ಲಿ 750 ರೂಪಾಯಿ ಸಿಗುತ್ತೆ ಅಂತಂದರೆ 300 ರೂಪಾಯಿ ಲಾಭ ಒಂದು ಕೆ ಜಿಗೆ. 4,500 ಕೆ ಜಿಗೆ ಎಷ್ಟಾಯಿತು? ಹತ್ತತ್ರ ದಿನದಲ್ಲಿ ಒಂದು 10-12 ಲಕ್ಷ ರೂಪಾಯಿಗಳ ಲಾಭದ ವಹಿವಾಟು ಇದೆ ಅಂತ ಹೇಳಿ ಅನಿಸುತ್ತೆ. ಹಾಗಾಗಿ ಇದರ ಸಮಗ್ರ ತನಿಖೆ ನಡೆಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ. ನಾವು ಹೊರಗುತ್ತಿಗೆ ಸಿಬ್ಬಂದಿಗಳು ಅವರು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಅವ್ರನ್ನೆಲ್ಲ ಕಾಯಂಗೊಳಿಸುವ ಭರವಸೆಯನ್ನು ಕೊಟ್ಟಿತ್ತು. 10 ವರ್ಷಕ್ಕೂ ಮೇಲ್ಪಟ್ಟು ಹೊರಗುತ್ತಿಗೆಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವ್ರನ್ನ ಕಾಯಂಗೊಳಿಸ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟಿತ್ತು. ಒಂದು ವರ್ಷ ಕಳೀತು, ಇನ್ನೂ ಅವ್ರನ್ನ ಕಾಯಂಗೊಳಿಸೋಕ್ಕೆ ಬೇಕಾದಂಥ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ನಾನು ತಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತೇನೆ, ಹೊರಗುತ್ತಿಗೆ ನೌಕರರ ಬೇಡಿಕೆಯನ್ನು ಸಕಾರಾತ್ಮಕವಾಗಿ ಪರಿಗಣಿಸಬೇಕು. ನೀವು ಕೊಟ್ಟ ಮಾತಿನ ಪ್ರಕಾರನೇ ಅವ್ರನ್ನ ಕಾಯಂಗೊಳಿಸುವಂಥ ಕೆಲಸ ಮಾಡಬೇಕು. ಆಗ ಮಾತ್ರ ನುಡಿದಂತೆ ನಡೆದಿದ್ದೇವೆ ಅನ್ನೋದಕ್ಕೆ ಸಾರ್ಥಕ ಆಗತ್ತೆ. ನೀವು ಈ ಕಾಯಂಗೊಳಿಸದೇ ಇದ್ದರೆ ಹೊರಗುತ್ತಿಗೆ ನೌಕರರ ವಿಷಯದಲ್ಲಿ ನೀವು ನುಡಿದಂತೆ ನಡೆದಿಲ್ಲ ಅನ್ನೋದು ಅಪವಾದ ನಿಮ್ಮ ಮೇಲೆ ಬರುತ್ತೆ. ತಕ್ಷಣ ಅವ್ರನ್ನ ಕಾಯಂಗೊಳಿಸುವಂಥ ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತೇನೆ.
ಅಕ್ರಮವಾಗಿ ಬಾಂಗ್ಲಾ ವಲಸಿಗರನ್ನು ನುಗ್ಗುವಂಥದ್ದು ಇವತ್ತಿನವರೆಗೂ ನಿಲ್ತಾ ಇಲ್ಲ. ಅದು ಅದರ ಬಗ್ಗೆ ವಿಶೇಷವಾಗಿ ಒಂದು ವರದಿಯನ್ನು ಮಾಡ್ತಾರೆ.
ನೋಡಿ, ಅವರುಗಳಿಗೆ ನಾವು ಗುರುತಿಸಿ ಐಡೆಂಟಿ ಕಾರ್ಡ್ ಕೊಡದೇ ಇದ್ದರೆ ಮುಂದೊಂದು ದಿನ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರ್ಬೋದು. ಅದನ್ನು ಮೀರಿ ಭಯೋತ್ಪಾದಕ ಚಟುವಟಿಕೆಗಳಿಗೂ ಕುಮ್ಮಕ್ಕು ಸಿಗುವ ಅಪಾಯ ಇದೆ. ಈಗ ನಾವು ಭಾರತದವರು ದುಬೈನಲ್ಲಿ ಕೆಲಸ ಮಾಡ್ತೀವಿ, ನಾವು ಅಧಿಕೃತವಾಗಿ ವೀಸಾ ತಗೊಂಡೋಗಿ ಕೆಲಸ ಮಾಡ್ತೀವಿ. ಇವತ್ತು ಬಾಂಗ್ಲಾದೇಶಿಗೆ ದೇಶಿಯವರಿಗೆ ಭಾರತದ ಒಳಗೆ ಆಧಾರ್ ಕಾರ್ಡ್ ಕೊಡುವಂಥ, ಭಾರತದ ಒಳಗೆ ಅವ್ರನ್ನ ವೋಟರ್ ಲಿಸ್ಟಿಗೆ ಸೇರಿಸುವಂಥ ಒಂದು ಅಪಾಯಕಾರಿ ನೀತಿ ಭಾರತದ ಪ್ರಜಾಪ್ರಭುತ್ವಕ್ಕೂ ಅಪಾಯ, ಸಂವಿಧಾನಕ್ಕೂ ಅಪಾಯ, ಭವಿಷ್ಯದಲ್ಲಿ ಕಾನೂನು ಸುವ್ಯವಸ್ಥೆಗೂ ಕೂಡ ಅಪಾಯ ಬರುವಂಥ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಅವ್ರನ್ನೆಲ್ಲರನ್ನು ಗುರುತಿಸಬೇಕು. ಗುರುತಿಸಿ ಅವರಿಗೆ ವರ್ಕಿಂಗ್ ವೀಸಾ ಕೊಡಬೇಕು.
ಅವರಿಗೂ ನೆಮ್ಮದಿ, ಅವರ ಶೋಷಣೆಯೂ ತಪ್ಪುತ್ತೆ. ವರ್ಕಿಂಗ್ ವೀಸಾ ಕೊಟ್ಟರೆ ಮತ್ತು ಅವ್ರನ್ನ ಗುರುತಿಸಿ ವರ್ಕಿಂಗ್ ವೀಸಾ ಕೊಟ್ಟರೆ ಇಲ್ಲಿ ಇದ್ದವರಿಗೂ ಕೂಡ ನಾವು ಕೆಲಸ ಮಾಡಿಸೋದು ಸುಲಭ ಆಗುತ್ತೆ. ಹಾಗಾಗಿ ಅವ್ರನ್ನ ಗುರುತಿಸಿ ವರ್ಕಿಂಗ್ ವೀಸಾ ಕೊಡುವಂಥ ಕೆಲಸ ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಇಲ್ಲ ಒಂದು ಮಾಫಿಯಾ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದು ಬಿಡುವಂಥ ಮತ್ತು ಅವರು ಹಣ ತಗೊಳ್ತಾರ, ಮಾಫಿಯಾ ಒಂದು ಸೆಟ್ಲ್ ಮಾಡುವಂಥ ಕೆಲಸ ಇದೆ. ಹಾಗಾಗಿ ಅವರಿಗೆ ಎಲ್ಲಿಲ್ಲ ಅಂತಿಲ್ಲ, ಮಲೆನಾಡಿನ ಕಾಫಿ ತೋಟಗಳಿಂದ ಮೊದಲುಗೊಂಡು ಅಸ್ಸಾಮಿನ ಚಹಾ ತೋಟಗಳವರೆಗೆ ದೇಶದ ಉದ್ದಗಲಕ್ಕೆ ಹರಡ್ಕೊಂಡಿದ್ದಾರೆ. ಮತ್ತು ಕೇಂದ್ರ ರಾಜ್ಯ ಸರ್ಕಾರಗಳು ಅವರಿಗೆ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರಿಗೆ ವರ್ಕಿಂಗ್ ವೀಸಾ ಕೊಟ್ಟು ಅವರಿಗೊಂದು ಗುರುತಿನ ಕಾರ್ಡ್ ಕೊಟ್ಬಿಟ್ರೆ ಅವರ ಆತಂಕವೂ ದೂರ ಆಗುತ್ತೆ ಮತ್ತು ಅವ್ರನ್ನ ಗುರುತಿಸೋದಕ್ಕೆ ಸುಲಭ ಆಗುತ್ತೆ. ಈ ಕೆಲಸ ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ದೇವೇಗೌಡರ ಕುಟುಂಬ ಆ ಪುಟ್ಟಯ್ಯ ಇದ್ದ ಕಾಲದಲ್ಲಿ ಎಷ್ಟು ಸೈಟ್ ತಗೊಂಡಿದ್ದಾರೆ ಗೊತ್ತು ಅಂತ ಹೇಳ್ತಿದ್ದಾರೆ. ನಾವು ಮೂಡ ಹಗರಣದಲ್ಲಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳಿಗೆ ಮಾತ್ರ ಸೀಮಿತ ಆಗಬಾರ್ದು. ಅನಧಿಕೃತವಾಗಿ ಅಕ್ರಮವಾಗಿ ಯಾರು ನಿವೇಶನ ಪಡೆದಿದ್ರೂ ತಪ್ಪೇ. ಆದರೆ ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ಗಮನಿಸಿದಾಗ ಮುಖ್ಯಮಂತ್ರಿಗಳ ಹೇಳಿಕೆಯಲ್ಲಿ ಬೆದರಿಕೆ ತಂತ್ರ ಅಡಗಿದಂಗೆ ಕಾಣ್ತಾ ಇದೆ. ಅಂದರೆ ನೀವು ನನ್ನ ವಿಷಯನ ಎತ್ತಿದ್ರೆ ನಾನು ನಿಮ್ಮ ವಿಷಯ ಎತ್ತೇನೆ ಅನ್ನುವಂಥ ಬೆದರಿಕೆ ತಂತ್ರ ಅಡಗಿದಂಗೆ ಕಾಣ್ತಾ ಇದೆ. ನಾವು ಹೇಳ್ತಾ ಇದ್ದೀವಿ, ಯಾರೇ ನಿಯಮ ಬಾಹಿರವಾಗಿ ನಿವೇಶನ ಪಡೆದಿದ್ರು ತಪ್ಪೆ. ನೀವಿವತ್ತು ಆಡಳಿತದ ಮುಖ್ಯಸ್ಥರಾಗಿದ್ದೀರಿ, ಮುಖ್ಯಮಂತ್ರಿಯಾಗಿದ್ದೀರಿ. ನೀವು ಕೇವಲ ಹೇಳಿಕೆಗೆ ಮಾತ್ರ, ಬೆದರಿಕೆಗೆ ಮಾತ್ರ ಆದರೆ ನೀವು ಎಲ್ಲೋ ಸತ್ಯ ಹೊರಗೆ ಬರಬಾರ್ದು ಅನ್ನುವಂಥ ಸಂಚಿನ ಭಾಗವಾಗಿದ್ದೀರಿ ಅನ್ನುವಂಥ ಭಾವನೆ ಬರುತ್ತೆ. ಹಾಗಾಗಿ ನಾನು ಆಗ್ರಹಿಸ್ತೇನೆ, ಹೇಳಿ ಯಾರ್ಯಾರು ಅಕ್ರಮವಾಗಿ ತಗೊಂಡಿದ್ದಾರೆ ಹೇಳಿ ಮತ್ತು ಕ್ರಮ ತಗೊಳ್ಳಿ. ಅಕ್ರಮವಾಗಿ ಕೊಟ್ಟ ಅಧಿಕಾರಿಗಳ ಮೇಲೂ ಕ್ರಮ ತಗೊಳ್ಳಿ, ಜನಪ್ರತಿನಿಧಿಗಳು ಅಕ್ರಮವಾಗಿ ತಗೊಂಡಿದ್ರೆ ಅವ್ರ ಮೇಲೂ ಕ್ರಮ ತಗೊಳ್ಳಿ. ಹಾಗಂತ ನೀವು ನಿಮ್ಮ ಅಕ್ರಮವನ್ನು ಮುಚ್ಚಾಕೊಳ್ಳೋಕೆ ಇದನ್ನು ಬೆದರುಗೊಂಬೆ ಮಾಡ್ಕೋಬೇಡಿ. ನೀವೀಗ ನಿಮ್ಗೇನಿದೆ ಅಂತ ಹೇಳಿದ್ರೆ ನಿಮ್ಮ ಅಕ್ರಮ ಮುಚ್ಚಾಕೊಳ್ಳೋಕೆ ಇದನ್ನು ಬೆದರುಗೊಂಬೆ ಮಾಡುವವರ ರೀತಿಯ ಹೇಳಿಕೆ ನಿಮ್ದಿದೆ. ಆ ರೀತಿ ಹೇಳಿಕೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಶೋಭೆ ತರೋದಿಲ್ಲ. ನೀವು ಇವತ್ತು ಕೇವಲ MLA ಅಲ್ಲ, ವಿಪಕ್ಷದ ನಾಯಕರು ಅಲ್ಲ, you are our chief minister. ನೀವೇ ಆಡಳಿತದ ಮುಖ್ಯಸ್ಥ. ಕ್ರಮ ಯಾರಿಂದ ಆಗಬೇಕು? ನಿಮ್ಮಿಂದನೇ ಆಗಬೇಕು. ನೀವೇ ತಪ್ಪಿತಸ್ಥರಾದರೆ ಕ್ರಮ ಯಾರು ತಗೊಳ್ಳೋರು? ನಮ್ಮ ಆರೋಪ ಮತ್ತು ಆತಂಕ ಅದೇ ಇರೋದು. ನಿಮ್ಮ ಮೇಲೆ ಆಪಾದನೆ ಬಂದಿದೆ, ಕ್ರಮ ಯಾರು ತಗೊಳ್ತಾರೆ ನಿಮ್ಮ ಮೇಲೆ?
ದೆಹಲಿಗೆ ಹೋಗಿದ್ದಾರೆ. ದೆಹಲಿಗೆ ಮುಡಾ ಮತ್ತು ವಾಲ್ಮೀಕಿ ಸಂಬಂಧಪಟ್ಟ ಸ್ಪಷ್ಟೀಕರಣ ಕೊಡೋದಕ್ಕೆ ಹೋಗಿದ್ದಾರೆ ಅನ್ನುವಂಥ ಚರ್ಚೆ.
ಒಬ್ಬ ಜೊತೆಯಲ್ಲಿ ಬಿಜೆಪಿಯ ಅವಧಿಯಲ್ಲಾದಂಥ ಭ್ರಷ್ಟಾಚಾರಗಳನ್ನು ಕೂಡ ನಾವು ಬಯಲಿಗೆಳಿತೀವಿ ಅನ್ನೋಂಥದ್ದನ್ನ, ಕೌಂಟರ್ ಅಟ್ಯಾಕ್ ಮಾಡ್ತೀವಿ ಅನ್ನೋಂಥದ್ದನ್ನ ತಿಳಿಸೋದಕ್ಕೆ ಹೋಗಿದ್ದಾರೆ.
ಅವ್ರ ಮೇಲೆ ಆರೋಪ ಬಂದಿದೆ.
ನೋಡಿ, ಈ ಸರ್ಕಾರ ಬಂದು 14-15 ತಿಂಗಳಾಯ್ತು. ಕಟ್ ಹಾಕಿದವರು ಯಾರು ಅವ್ರನ್ನ? ನೀವು ಬಿಜೆಪಿ ಕಾಲದಲ್ಲಿ ತಪ್ಪು ನಡೆದಿದ್ರೆ ಸುಮ್ಮನಿರಿ ಅಂತ 15 ತಿಂಗಳು ಬಾಯಿಗೆ ಯಾರು ಕಡುಬಿಟ್ಟಿದ್ರ? ಮಾತಾಡಬೇಡಿ ಅಂತ ಯಾರು ಇಟ್ಟಿದ್ರ? ಕ್ರಮ ತಗೊಳ್ಬೇಡಿ ಅಂತ ಅವರ ಪೆನ್ ಯಾರು ಕಿತ್ಕೊಂಡಿದ್ರ? ಯಾರು ಕಿತ್ಕೊಂಡಿದ್ರ ಅವ್ರ ಪೆನ್ನ? ಆದ್ರೆ ಈಗ ನೀವೇನಿದ್ದೀರ, ನೀವೇನು ಅವ್ರ ಹೇಳಿಕೆಗಳಿದಾವಲ್ಲ, ಅವ್ರ ಹೇಳಿಕೆ ಕೇವಲ ಪರ್ಸೆಪ್ಷನ್ನು ಬಿಲ್ಡ್ ಮಾಡೋಕ್ಕೆ ಬೇಕಾದಂಥ ಹೇಳಿಕೆ ಕೊಡ್ತಿದ್ದಾರೆ. ಕೆಲವೊಮ್ಮೆ ಕಪೋಲ ಕಲ್ಪಿತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಸುಳ್ಳು ಸುಳ್ಳು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ನಿನ್ನೆ ಕೋಟ ಶ್ರೀನಿವಾಸ ಪೂಜಾರರು ಧರಣಿ ಕೂತಿದ್ರು. ಅವ್ರ ಚಾಲೆಂಜ್ ಇತ್ತು, ನೀವು CBI ಕೊಡಿ ಕೇಸ್ನ, ನಾನು ತಪ್ಪು ಮಾಡಿದ್ರೆ ಕ್ರಮ ಆಗಲಿ ಅಂತ ಹೇಳಿದರು. ಮುಖ್ಯಮಂತ್ರಿಗಳು ಅಷ್ಟೇ ಉದಾರತೆ ತೋರಿಸ್ಲಿ, ಎಲ್ಲ ಹಗರಣಗಳನ್ನು ಸೇರಿಸಿ CBI ತನಿಖೆ ಕೊಡ್ತೀನಿ, ಮೂಡಾದು ಸೇರಿಸಿ ಅಂತ ಅನ್ನುವಂಥ ಒಂದು ದಾಷ್ಟ್ಯವನ್ನು ತೋರಿಸ್ಲಿ. ಅವರ ಆ ದಾಷ್ಟ್ಯ ವಿರೋಧ ಪಕ್ಷದಲ್ಲಿದ್ದಾಗಿತ್ತು. ಆಡಳಿತ ಪಕ್ಷದಾಗ ಪಕ್ಷಕ್ಕೆ ಬಂದ ಮೇಲೆ ಮುಚ್ಚಾಕೊಳ್ಳೋಕೆ ಏನ್ ಬೇಕು ಅಷ್ಟೇ ಪ್ರಯತ್ನ ಮಾಡ್ತಿದ್ದಾರೆ. ಇಡೀ ಹಗರಣಗಳನ್ನು ಮುಚ್ಚಾಕಕ್ಕೆ ಏನ್ ಬೇಕು ಅದೇ ಪ್ರಯತ್ನ ಮಾಡ್ತಿದ್ದಾರೆ ಈಗ.